ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ನಮ್ಮ ಗರತಿ ಹೀಗೆ ಮನೇಲಿರ್ತಕ್ಕಂಥ ಮಕ್ಕಳನ್ನೆಲ್ಲ ಏಳಿಸಿ, ಸ್ನಾನ ಮಾಡಿಸಿ, ಅವಕ್ಕೆ ಬಟ್ಟೆ ತೊಡಿಸಿ, ಊಟ ಮಾಡಿಸಿ ಶಾಲೆ ಕಳಿಸಿದ್ದು ಆಯಿತು. ಮನೇಲಿರ್ತಕ್ಕಂತಹ ಎಲ್ಲರ ಜೊತೆ, ಬಾವ, ಅಕ್ಕ, ಅತ್ತೆ, ಮಾವ, ಮೈದುನ ಅವರುಗಳ ಜೊತೆ ಹೇಗೆ ನಡ್ಕೊಳ್ಬೇಕು, ಅದನ್ನು ತಾಯಿ ಹೇಗೆ ಕಲಿಸ್ಕೊಟ್ಟಿದ್ದಾಳೆ ಅನ್ನುವ ವಿಚಾರಗಳನ್ನು ನಾವು ನೋಡಾಯ್ತು. ಹೀಗೆ ಈ ಎಲ್ಲ ಗುಣಗಳನ್ನು ತುಂಬಿಕೊಂಡಿರ್ತಕ್ಕಂಥ ನಮ್ಮ ಗರತಿ ತಾನು ಹೋದ ಅಂದರೆ ತನ್ನ ಗಂಡನ ಮನೆಯಲ್ಲಿ ಆಕೆ ಮಡದಿಯಾಗಿ, ಸೊಸೆಯಾಗಿ, ಮಗಳಾಗಿ, ನಾದಿನಿಯಾಗಿ, ಓರ್ಗಿತಿಯಾಗಿ ಎಲ್ಲ ಪಾತ್ರಗಳನ್ನು ನಿಭಾಯಿಸ್ತಾಳೆ. ಇನ್ನು ತನ್ನ ಗಂಡನ ಬಗ್ಗೆ ತಾನು ಹೇಳೋದೇ ಬೇಡ, ಹೇಗೆ ತನ್ನ ಗಂಡನನ್ನು ಅತ್ಯಂತ ಪ್ರೀತಿಯಿಂದ ಸಲುಗೆಯಿಂದ ನೋಡ್ಕೋತಾಳೆ ಅಂತ ಹೇಳಿ. ತಮ್ಮ ಯಜಮಾನರು ಅವ್ರು ಓಡಾಡ್ತಿದ್ರೆ ನೋಡೋಕೆ ಚಂದ, ಹಾಗೆ ಯಜಮಾನರಿಗೂ ಅಷ್ಟೇ, ಈಕೆ ತಲೆ ತುಂಬ ಹೂ ಮುಡ್ಕೊಂಡು ಕೈ ತುಂಬ ಬಳೆ ತೊಟ್ಕೊಂಡು ಮನೆ ತುಂಬ ಓಡಾಡ್ತಿದ್ರೆ ಆ ಗಂಡನಿಗೂ ಕೂಡ ನೋಡೋಕೆ ಚಂದ. ತನ್ನ ಗಂಡನ ಬಗ್ಗೆ ತಾನೇ ಹೇಳಿರ್ತಕ್ಕಂಥ ಒಂದು ತ್ರಿಪದಿ ಇದೆ, ಬಹಳ ಅದ್ಭುತವಾಗಿದೆ. ಅದನ್ನ ನೀವು ಅವಳ ಬಾಯಿನಲ್ಲೇ ಕೇಳಬೇಕು. ಎಲ್ಲೆಲ್ಲಿ ನೋಡಿದರ ನಲ್ಲನಂತವನಿಲ್ಲ, ಅಲ್ಲೂ ನೋಡಿದರ ಅವಳಾವ, ಹಲ್ಲು ನೋಡಿದರ ಅವಳಾವನಲ್ಲನ, ಸೊಲ್ಲು ಕೇಳಿದರ ಸಮಾಧಾನ. ಎಷ್ಟು ಚೆನ್ನಾಗಿದೆ ಈ ತ್ರಿಪದಿ. ನಮ್ಮ ಗರತಿ ಹೇಳ್ತಾಳೆ, ಎಲ್ಲೆಲ್ಲಿ ನೋಡಿದರೂ ನಲ್ಲನಂತವನಿಲ್ಲ. ಏ ನಾನು ಎಲ್ಲಿ ನೋಡಿದ್ರು ನಮ್ಮ ಯಜಮಾನ್ರಷ್ಟು ಸುಂದರವಾಗಿ ಯಾರೂ ಇಲ್ಲ. ಹಲ್ಲು ನೋಡಿದರೆ ಅವಳ, ನಮ್ಮ ಯಜಮಾನರ ಹಲ್ಲು ಅವಳದಂಥ ಹಲ್ಲು, ಮತ್ತೆ ಅವರ ಸೊಲ್ಲು ಕೇಳಿದ್ರೆ ನನಗೆ ಸಮಾಧಾನ, ಅವ್ರ ಮಾತು ಕೇಳಬೇಕು ಅಂತ ಹೇಳಿ. ಇವತ್ತು ಉಲ್ಟಾ ಬಿಡಿ, ಗಂಡ ಹೆಂಡತಿ ಇಬ್ರು ಮಾತಾಡ ಕೂತ್ಕೊಂಡು ಒಂದು ಎರಡು ಮೂರು ಮಾತುಗಳನ್ನ ಕಂಟಿನ್ಯೂ ಮಾಡಿದ್ರೆ ಸಾಕು, ಜಗಳ ಶುರು ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಇದು ಬೇರೆ ರೀತಿಯಲ್ಲಿ ನಾವು ಅರ್ಥೈಸ್ಬೇಕು. ಆ ಗಂಡನ ಸೊಲ್ಲನ್ನ ಕೇಳಿದ್ರೆ ಸಮಾಧಾನ ಅಂತ ಹೇಳ್ದವಳು ನಮ್ಮ ಗರತಿ. ಇವತ್ತು ನೀನ್ ಮಾತಾಡ್ಬೇಡ ನೀನು, ನೀನು ಮಾತಾಡಿದ್ರೆ ನಂಗೆ ಪಾಪಸ್ಕಳ್ಳಿ ಚುಚ್ಚದಂಗಾಗುತ್ತೆ, ಅಥವಾ ನೀನು ಮಾತಾಡಿದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ ಅನ್ನುವ ಸ್ಥಿತಿ ಅಥವಾ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವೇನೋ ಗೊತ್ತಿಲ್ಲ. ಆದರೆ ನಮ್ಮ ಗರತಿಗೆ ಆ ಗಂಡನ ಮೇಲೆ ಎಷ್ಟು ಪ್ರೀತಿ, ಅವನ ಸೌಂದರ್ಯದ ಬಗ್ಗೆ ಮಾತಾಡ್ತಾಳೆ, ಅವನ ಹಲ್ಲಿನ ಬಗ್ಗೆ ವರ್ಣನೆ ಮಾಡ್ತಾಳೆ, ಮತ್ತು ಅವನ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೆ ಹೊತ್ತು ಹೋಗೋದೇ ಗೊತ್ತಾಗೋದಿಲ್ಲ ಅಂತ ಹೇಳ್ತಾಳೆ. ನಮ್ಮ ಗರತಿ ತನ್ನ ಗಂಡನನ್ನು ಮಾತ್ರ ಹೊಗಳೋದಲ್ಲ, ತನ್ನ ಗಂಡನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದಷ್ಟೇ ಅಲ್ಲ, ಇಡೀ ಕುಟುಂಬದ ಎಲ್ಲ ಸದಸ್ಯರ ಬಗ್ಗೆ ಅಪಾರವಾದ ಪ್ರೀತಿ, ಗೌರವ ಅವಳಲ್ಲಿ ಇರ್ತಿತ್ತು. ಹೊರಗಡೆ ಯಾರ ಬಗ್ಗೆ ಆದ್ರೂ ಹೇಳ್ಕೋಬೇಕಾದ್ರೆ ಹೆಮ್ಮೆಯಿಂದ ಹೇಳ್ಕೋತಿದ್ಲು. ಹೇಗೆ ಹೇಳ್ಕೋತಿದ್ಲು? ಅತ್ತೆ ಅತ್ತಿಕಾಯಿ, ಮಾವ ಮಲ್ಲಿಗೂವು, ಬಂಗಾರ ಕೋಲ ಹಿರಿಬಾವ, ಬಂಗಾರ ಕೋಲ, ಹಿರಿಬಾವನನ ಮನೆಯ ಅರಸರು ಹಾರ ಪರಿಮಾಳ, ಇನ್ನೆಲ್ಲಿ ನೋಡಲಿಂತ ಚೆಲುವ ನನ್ನರ ಮನೆಯ ಸೊಬಗು ತುಂಬೈತೆ ಮನೆಯಾಗ, ಹರುಷ ಚೆಲ್ಲೈತೆ ಮುಖದಾಗ, ಚೆಲುವ ತುಂಬೈತೆ ಮನೆಯಾಗ, ಹರುಷ ತುಂಬೈತೆ ಮುಖದಾಗ. ಹಾಗಂತ ನಮ್ಮ ಗರತಿಗೆ ತನ್ನ ಗಂಡನ ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ, ಒಂಚೂರು ಕಷ್ಟ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ, ಅದು ತಪ್ಪು ಕಲ್ಪನೆ. ಅಲ್ಲೂ ಕೂಡ ಅನೇಕ ಸಮಸ್ಯೆಗಳಿದೆ, ಎಡರು ತೊಡರುಗಳಿದೆ. ಅದೆಲ್ಲವನ್ನ ಅವಳು ಒಂದೊಂದೇ ಒಂದೊಂದೇ ಕಳ್ಕೊಂಡು ಬರ್ತಾಳೆ. ಅದನ್ನೆಲ್ಲವನ್ನ ಮೆಟ್ಟಿ ದಾಟಿ ಬರ್ತಾಳೆ. ಒಮ್ಮೆ ತವರಿನಿಂದ ತಾಯಿ ಬರ್ತಾಳೆ ತನ್ನ ಮಗಳು ನೋಡ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಬಂದು ಹೇಳ್ತಾಳೆ, ಯಾನ ಕುಸು, ನೀನು ಒಂದ್ಸತಿನೂ ಕೂಡ ನಿಮ್ಮ ಅಣ್ಣ ತಮ್ಮ ಅವ್ವ ಅಪ್ಪನ ನೋಡಬೇಕು ಅಂತ ಅನ್ನಿಸ್ತಿಲ್ಲೋ ನನ್ನ ಕಂದ ನಿನಗೆ? ಹಾಂ, ಮದುವೆ ಆದದೇ ಆದದು, ಒಂದ್ಸತಿ ನೀ ಬರ್ನೇ ಇಲ್ವಲ್ಲವ? ಹ್ಞೂ, ಯಾಕ ಕಂದ ಯಾರನ್ನೂ ನೋಡಬೇಕು ಅನ್ನಿಸ್ತಿಲ್ವ ನನ್ನ ಕಂದ ನಿನಗೆ? ಹಾಂ ಅಂತೇಳಿ ನಿನ್ನೆ ನೋಡಬೇಕು ಅಂತ ಅನ್ನಿಸ್ತು, ನಾನೇ ಬಂದ್ಬಿಟ್ಟು ಕಕ್ಕುಸು, ಬಾ ಒಂದಷ್ಟು ದಿನ ಇದ್ಬಿಟ್ಟು ಬರೇ, ಹಾಂ ಬಾ ಅಂತೇಳಿ. ಆಗ ತನ್ನ ತಾಯಿಗೆ ಯಾವ ಕಷ್ಟನೂ ಅವಳು ಹೇಳ್ಕೊಳ್ಳೋದಿಲ್ಲ. ನೋಡಿ, ಇದು ಇದು ಬಹಳ ಮುಖ್ಯವಾಗಿ ನಮ್ಮ ಗರತಿ ಹತ್ರ ಕಲಿಬೇಕಾಗಿರೋದು. ತನ್ನ ತಾಯಿ ಹತ್ರ ಹೇಳ್ಕೊತಾಳೆ, ಇಲ್ಲ ಕವ್ವ ನಾನು ಹೆಂಗೆ ಬರೋಕ್ಕಾದ್ದು, ನಮ್ಮ ಯಜಮಾನ್ರ ಬಿಟ್ಟು ನಾನು ಹೆಂಗೆ ಬರಲಿ? ಹಾಂ, ಅವ್ರಿಗೆ ಕಾಫಿ ಬೆಂಕಿ ಬಿಸಿನೀರು ಬೆನ್ನುಜ್ಜಿ ಸ್ನಾನ ಮಾಡ್ಸೋರು ಯಾರು? ಅವ್ರಿಗೆ ಒತ್ತೊತ್ತಿಗೆ ಏನು ಅಡುಗೆ ಮಾಡಬೇಕು ಅಂತ ನಂಗೆ ಒಬ್ಳಿಗೆ ಗೊತ್ತು. ಏನು ಇದುವರೆಗೂ ಯಜಮಾನ್ರು ಊಟ ಮಾಡ್ತಾರಲ್ವಾ ತಾನು ಮದುವೆಯಾಗಿ ಬರೋಕ್ಕೆ ಮುಂಚೆ? ಬಂದ ತಕ್ಷಣ ಕಾಳಜಿ ಹೇಗೆ ಬಂದ್ಬಿಡುತ್ತೆ ನೋಡಿ. ಇಲ್ಲ ಕವ್ವ ನಾನು ಬರೋಕ್ಕಾಗಲ್ಲ. ಹೌದಾ, ನೀ ಬರೋಕ್ಕಾಗಲ್ವಾ? ಹಾಗಾದ್ರೆ ಈ ಗಂಡನ ಮನೆಯಲ್ಲಿ ಅಷ್ಟು ಸುಖವಾಗಿದೆಯಾ, ನಿನ್ ಗಂಡ ನೀನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಕೇಳಿದ್ರೆ, ಏನವ ಮಾತಾಡ್ತಾ ಇದೀಯಾ? ನನ್ನ ಗಂಡ ಮಹಾರಾಜ, ನನ್ನ ಗಂಡ ಮಹಾರಾಜ, ನನ್ನ ಮಹಾರಾಣಿ ಥರ ನೋಡ್ಕೊತಾವನೆ ಅಂತ ಹೇಳ್ತಾಳೆ. ನಿನ್ ಗಂಡ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಕೇಳಿದ ತಕ್ಷಣ ಆ ಗರತಿಯ ಬಾಯಿನಲ್ಲಿ ಬರ್ತಕ್ಕಂಥ ಮಾತು ಎಂಥ ಮಾತು! ಹಚ್ಚಡದ ಪದರಾಗ ಹಚ್ಚ ಮಲ್ಲಿಗೆ ಹೂವ ಬಿಚ್ಚಿ ನನ್ನ ಮೇಲೆ ಎಸೆವಂತರಾಯನನ್ನ ಬಿಟ್ಟೆಂಗು ಬರಲಿ ಹೇಳವ್ವ. ಹಾಸಿಗೆ ಆಸೆಂದ, ಮಲ್ಲಿಗೆ ಮುಡಿಯೆಂದ, ಬ್ಯಾಸತ್ತರೆ ಮಡದಿ ಮಲಗೆಂದ, ಬ್ಯಾಸತ್ತರೆ ಮಡದಿ ಮಲಗೆಂದ ನನ್ನ ರಾಯ ನನ್ನ ನೋಡಿ ತವರ ಮರೆಯೆಂದ. ಎಂಥ ಅದ್ಭುತವಾದ ಮಾತುಗಳನ್ನು ತಾಯಿಗೆ ಹೇಳ್ತಾಳೆ. ಈ ಮಾತುಗಳನ್ನು ಕೇಳಿ ತಾಯಿಗೆ ಎಲ್ಲಿಲ್ದಿರ್ತಕ್ಕಂಥ ಖುಷಿಯಾಗುತ್ತೆ. ನನ್ನ ಮಗಳು ಗಂಡನ ಮನೆಯಲ್ಲಿ ಅರ್ಥಪೂರ್ಣವಾದ ಬದುಕನ್ನ ಸಾಗಿಸ್ತಾ ಇದ್ದಾಳೆ ಅನ್ನುವ ಒಂದು ನಂಬಿಕೆ ಅವಳಿಗೆ ಬರುತ್ತೆ. ಮುಂದುವರೆದು ಅವ್ವ ಕೇಳ್ತಾಳೆ, ಓ ಹೌದಾ, ನಿಮ್ಮ ಯಜಮಾನರು ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ, ನಿಮ್ಮ ಅತ್ತೆ ಮಾವ ಹೆಂಗೆ ಅಂತ ಕೇಳ್ತಾಳೆ. ಅತ್ತೆ ಮಾವನ ಬಗ್ಗೆನೂ ಕೂಡ ಗರತಿ ಹೇಳೋ ಮಾತು ನೀವು ಅವಳ ಬಾಯಿನಲ್ಲೇ ಕೇಳಬೇಕು. ಅವಳು ಹೇಳ್ತಾಳೆ, ಆಕಾಶದಂಥ ಅತ್ತೆ, ಗೋಕುಲದಂಥ ಮಾವ, ಶ್ರೀಕೃಷ್ಣನಂಥ ಪತಿರಾಯ ಇದ್ದಾಗ ಸಾಕಿದ ತವರ ಮರೆತೇನಾ.
ಆಕಾಶದಂಥ ಅತ್ತೆ, ಗೋಕುಲದಂಥ ಮಾವ, ಶ್ರೀಕೃಷ್ಣನಂಥ ಗಂಡ ನನಗೆ ಇರುವಾಗ ನಾನು ಸಾಕಿದ ತವರನ್ನ ಮರೆಯುವಷ್ಟು ಪ್ರೀತಿಯಿಂದ, ಅತ್ಯಂತ ಸಂತೋಷದಿಂದ, ಖುಷಿಯಿಂದ ನಾನು ಇಲ್ಲಿದ್ದೀನಿ ಅಂತ ಹೇಳಿ ಅವ್ವನಿಗೆ ಸಮಾಧಾನ ಮಾಡಿ ಕಳಿಸ್ಕೊಡ್ತಾಳೆ. ಹೀಗೆ ನಮ್ಮ ಗರತಿ ತಾಯಿಯನ್ನ ಅತ್ಯಂತ ಪ್ರೀತಿಯಾಧಾರಗಳಿಂದ, ಗೌರವದಿಂದ ನಡೆಸ್ಕೊಂಡು ಒಳ್ಳೆಯ ಮಾತುಗಳನ್ನು ಹೇಳಿ ಕಳಿಸ್ಕೊಡ್ತಾಳೆ. ಹಾಗಿದ್ರೆ ಗಂಡನ ಮನೆಯಲ್ಲಿ ಏನು ಸಮಸ್ಯೆ ಇಲ್ವಾ? ಸಮಸ್ಯೆ ಬಂದಾಗ ಅದನ್ನ ಹೇಗೆ ನಿಭಾಯಿಸ್ತಾಳೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಗರತಿ ಯಾವಾಗಲೂ ಸುಖವಾಗಿರಕ್ಕೆ ಸಾಧ್ಯವಿಲ್ಲ, ಅವಳಿಗೂ ಕಷ್ಟ ಸಂಕಷ್ಟಗಳು ಬರ್ತದೆ. ಅವಳಿಗೆ ಎಂಥ ಸಂಕಟ ಬಂತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. Thank you.